ಇಬ್ಬರ ಹೆಂಡತಿ ಮುದ್ದಿನ ರಾಜ ಮೂಡಲಗಿ ತಾಲೂಕಿನ ಸಂಗನಕೇರಿ ಪಟ್ಟಣದಲ್ಲಿ ಅನುಮಾನಾಸ್ಪದ ಸಾವು. ಮಾರುತಿ ಡಾಬೋಜಿ ಮೃತ ವ್ಯಕ್ತಿ. ಮಾರುತಿ ಡಾಬೋಜಿ ಇಬ್ಬರನ್ನು ಮದುವೆ ಆಗಿದ್ದ. ಇಬ್ಬರ ಕುಟುಂಬದಲ್ಲಿ ಕಲಹ ಬಂದು ಮಾರುತಿ ಮೃತಪಟ್ಟಿದ್ದಾನೆ ಎಂದು ಶಂಕಿಸಲಾಗಿದೆ. ಆ, ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ತನಿಖೆ ನಂತರ ಇನ್ನಷ್ಟು ತಿಳಿದು ಬರಲಿದೆ. ವರದಿಗಾರರು Vittal Bhajantri, U K first news, Belagavi.
ಅವ ರಾತ್ರಿ ಏಳು ಗಂಟೆಗೆ ರೀ ನಮ್ಮ ಮಾಮ ಏಳುವರೆಗೆ ನಮ್ಮ ಮಾಮ ಫೋನ್ ಹಚ್ಚಿದ್ರಿ.
ಹಾಂ
ಹತ್ರ ಮತ್ತು ಒಂಬತ್ತರಿಂದ ಊರಾಗ ಬಂದನ್ರಿ, ಊರಂದ ಮನಿಗೆ ಬಂದನ್ರಿ. ನಾನು ಮಕ್ಳು ಹಿರಿಯಾಗಿರ್ತೇನೆ ರೀ, ಇಲ್ಲಿ ಅಂತ ಇರೋದಿಲ್ಲ ರೀ.
ಹಾಂ ಹಾಂ.
ಅವನು ಬಡ್ದ ಅಂತ ಕೊಂದಾರ ಇಬ್ರು ಅವ್ವ ಮಗ ಕುಡಿಯಾರಿ.
ಈಗ ಅವ್ರದ್ದು ಇದ್ರ ಇಬ್ರು ಆತ್ರಿ?
ಹಾಂ, ಇಬ್ರು ಹೆಣ್ರಿ.
ನೀವು ರೀ?
ನಾವು ಪೈಲೇದಕ್ಕೆ ಮಕ್ಕಳ್ರಿ ನಾವ. ನಮ್ಮ ಅವ್ವ ತಿರ್ಕೊಂಡಾಳ್ರಿ,
ಪೈಲದಕ್ಕಿ ಮಗ ರೀ ಅವ, ನಮ್ಮ ಅಕ್ಕನ ಮಗ ಅನ್ರಿ.
ಹಾಂ ರೀ. ಹಾಂ.
ಅವಕ್ಕೆ ಬಡ್ದು ಕೊಂದಾಳ್ರಿ.
ಈಗ ಮಾಡಿದವ್ರು ಯಾರು ರೀ?
ಅವ್ರ ಸುಜಾತ ರೀ, ಕಲ್ಲಪ್ಪ ರೀ.
ಹಾಂ. ಇವ್ರು ಎರಡನೇ ಹೆಂಡ್ತಿ ರೀ?
ಹಾಂ, ಎರಡನೇ.
ಎರಡನೇ ಹೆಂಡ್ತಿದವರು ಮಾಡ್ಯಾರ.
ಹಾಂ, ಅವರ ಮಾಡ್ಯಾರ.
ಹಾಂ. ಇಲ್ಲಿಂದ ಏನಾರ ಜಗಳ ಇತ್ತೇನು?
ಹಾಂ, ಜಗಳ ಆಡ್ತಿದ್ರಿ.
ಹಾಂ, ಜಗಳ ಇತ್ತು ಅವ್ರು ಜಗಳ ಆಡ್ತಾರೆ. ಹಾಂ, ಈಗ ಒಂದು ಆ ಶನಿವಾರ ಅಲ್ರಿ, ಆಚೆ ಕಡೆ ಶನಿವಾರ ಬ ಬಡ್ದಾಳ್ರಿ ಈಗ ಒಮ್ಮೆ.
ಪೈಲಿಂದ ಜಗಳ ಇತ್ತು. ಅವರ ಬಂದು ಬಡ್ದಾರ.
ಹಾಂ, ಅಕ್ಕೆ ಬಡ್ದಾಳ್ರಿ, ಇಲ್ಲೇ ಇದ್ರವ ಬಡ್ದಾಳ್ರಿ.
ಹಾಂ. ಇದು ಪ್ರಕರಣ ಆದದ್ದು ಯಾವಾಗ ರೀ?
ಇದು ಬೆಸ್ತಾರ್ದು ಸಹಿತ ಆಮಲ್ರಿ.
ಹಾಂ ರೀ.
ಬೇಸ್ತಾರ ದಿವಸ ರಾತ್ರಿ ಸಂಜೆ ಮುಂದೆ ಏಳು ನಲ್ವತ್ತ ಎರಡಕ್ಕೆ ನಂಗೆ ಫೋನ್ ಹಚ್ಚಿದ್ರಿ ಅವ.
ಹಾಂ ರೀ.
ಈ ಹುಡುಗ ಆರಾಮ ರಾಕಿಲ್ರಿ, ಆರಾಮ ಆಗೈತಿ ಏನು ಮಾಡೈತಿ ಅಂತ ಹೇಳ್ರಿ.
ಹ್ಞೂ.
ನಾನು ಆರಾಮಾಗೈತಿ ಅಂತ ಹೇಳಿ ನಾ ಏನ್ರಿ ನಾನು ಸಾಯಂತಿಗೆ ಹೋಗಿದ್ನಿ, ಮರಿಗಳು ಇದ್ದು ರೀ. ಆ ಮರಿಗಳು ಮಾರೇ ಎಲ್ಲ ಅವನ ನಾಳೆ ಮರಿಗೆ ಮೇವ ನೀರ ಎಲ್ಲ ಮಾಡ್ಕೇಸಿಂದ ನಾಳೆ ಬೆಳಗ್ಗೆ ಬರ್ತೀನಿ ತಗೋರಪ್ಪ ಹಂಗಾರೆ ಹುಡುಗನ ತೇಕಂತ ಹೇಳಿ ಅಂದಿದ್ರಿ ಅವ. ಅಂದವ್ರೆ ಹೊಳ್ಳಿ ನಮ್ಗೆ ಶುಕ್ರವಾರ ದಿವಸ
ನಮ್ಮ ಕಾಕಾ ಫೋನ್ ಹಚ್ಚಿ ಹೇಳ್ಯಾನ್ರಿ, ಅವರು ಏನು ಫೋನ್ ಹಚ್ಚಿಲ್ರಿ.
ಎಂಟುವರೆಗೆ ಹುಡುಗ ಅವ್ರೇನು ಫೋನ್ ಹಚ್ಚಲ್ರಿ, ಇವತ್ತು ಫೋನ್ ಹಚ್ಚಿದಾರ್ರಿ.
ಅವ್ರನ್ನ ಅವರು ಫೋನ್ ಹಚ್ಚಿಲ್ರಿ, ಇವತ್ತು ಫೋನ್ ಹಚ್ಚಾರ.
ನಾವು ಈಗ ಮೊನ್ನಿಂದ ಹುಡ್ಕಾತ್ರಿ ಅವ್ನು.
ಹಾಂ.
ನಾವು ಶುಕ್ರವಾರ ಫೋನ್ ರಾತ್ರಿ ಎಂಟುವರೆಗೆ ಫೋನ್ ಹಚ್ಚ ಅಂತಲೇ ರೀ.
ಹ್ಞೂ. ಹಾಂ.
ಶನಿವಾರ ದಿವಸ ಹೋಗಿ ಪೊಲೀಸ್ ಸ್ಟೇಷನ್ಗೂ ಒಂದು ಇನ್ಫಾರ್ಮೇಷನ್ ಕೊಟ್ಟು ಬಂದ್ರು ನಾವು ಘಟಪ್ರಭಾ ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಬರ ಅಂತಲೇ ರೀ.
ಹಾಂ ಹಾಂ. ಹಾಂ.
ಅವ್ರ ಈಗ ಮನ್ನಿಂದ ಹುಡ್ಕ್ಯಾಡೋದ್ರು ನಾವು ನೀನು ಮುಗುಳ್ಕೊಡ್ ಮಠ ಗಿಟ ಎಲ್ಲ ಹುಡ್ಕ್ಯಾಡಿದ್ರು.
ಎಲ್ಲ ಹುಡುಕ್ಯಾಡಿ.
ಇಂದು ಹುಡ್ಕಾಕ್ ಹೋಗೋದಕ್ಕಾಗ್ರಿ ಗೋಕಾಕ್ ಬಂದಿದ್ರು ನಾವ.
ಈ ಅವ್ನಿಗೆ ಈಸಾಡಕ್ಕೂ ಬರ್ತೈತ್ರಿ.
ಹಾಂ, ಈಶಾಡ್ತಾನ್ರಿ ಅವ್ನು ಫುಲ್.
ಈಸಾಡಕ್ ಕೆರಿ ಕೆರಿ ಎಲ್ಲ ಬಾಯಿ ರೀ ಎಲ್ಲ ಈಸಾಡ್ತಾನ್ರಿ ಅವ.
ನಾ ಸಣ್ಣ ಇರ್ತಾ ಕುರಿ ಇಲ್ಲೇ ಮೇಯ್ಸ್ಕೊತದನ್ರಿ. ನನಗೆ ಈಶಾಡಕ ನಂಗೆ ಈಶಾಡಕ್ಕೆ ಕಲಿಸಿದವ ಅವರೇ.
ಹಾಂ ಹಾಂ.
ಎಲ್ಲ ಈಸಾಡಕತ್ತ ಈಸಾಡ್ತಾನ.
ಅವ ಬಾಯಾಗಿಂದ ಕರ್ಕೊಂಡು ಅವ ಈಶಾಡಕ್ಕೆ ಕಲಿಸಿದವ ಅವರೇ ನಮಗೆ.
ಹ್ಞೂ.
ಹೋಗಿದ್ದಾರ ನೋಡ್ರಿ ಸರ್ ಅವ್ನು.
ಅವ್ರ
ನೂರಕ್ಕೆ ನೂರು ಆಕೆ ಬಡ್ದು ಹೋದಾಳ್ರಿ.
ಹಾಂ ರೀ, ಹೊಡೆದ ಹೋಗಿದ್ದಾರೆ.
ಅವ ಮಗನ ಕೂಡ್ರಿ ಅನಕ್ಕೆ ನೂರಕ್ಕೆ ನೂರು ಬಡ್ದು ಹೋದಾರ್ರಿ ಅವ್ರ.
ಹಾಂ ರೀ, ಹಾಂ,
ನೀವೇನು ಕಂಪ್ಲೇಂಟ್ ಮಾಡಕ್ಕೆ ಕೊಟ್ರಿ?
ಹಾಂ, ಕಂಪ್ಲೇಂಟ್ ಮಾಡಕ್ಕೆ
ಕಂಪ್ಲೇಂಟ್ ಮಾಡಕ್ಕೆ ಹೊಂಟ್ರಿ. ಆದ್ರೆ ಹೆಣ ತೆಗಿಯತ್ತಿರ್ರಿ ಸರ್ ಅವ್ರ. ನಾ ಅಟ್ರು ನಮ್ಮ ಮಂದಿ ಅವ್ರು ಬರೋ ಮಟ್ಟ ಹೆಣ ತೆಗಿದ್ ಬೇಡ ಅಂತ ಹೇಳಿ ಪೆಂಡಿಂಗ್ ಇಡ್ಸಿನನ್ರಿ ಅದನ್ನ.
ಹಾಂ.
ಅದಕ್ಕಾಗಿ ಕಂಪ್ಲೇಂಟ್ ಆದ್ರಿಂದ ಹೆಣ ತೆಗಿಬೇಕಂತ ಹೇಳಿದನ್. ಅದಕ್ಕೆ ಅಲ್ಲಿ ಪೊಲೀಸರು ಏನಂದ್ರೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಾ ಅಂತೇಳಿ ಅನ್ನ ಅಂತಲೇ ರೀ ಕಂಪ್ಲೇಂಟ್ ಕೊಡಕ್ಕೆ ಹೊಂಟದ ನೋಡಿ.
ಹಾಂ. ನಿಮ್ಮ ಹೆಸರೇನು ರೀ?
ಸತ್ಯಪ್ಪ ರೀ, ಸತ್ಯಪ್ಪ ಲಕ್ಷ್ಮಣ್ ಬಾಚಿನವ್ರಿ. ನಮ್ಮ ಊರು ಮಕ್ಳಿಗೆ ರೀ, ಇವ್ ನಮ್ಮ ಅಕ್ಕನ ಮಗ ರೀ.
ಇಟ್ಟಲ್ ಮಾರುತಿ ಡಾಬೋಜಿ.
ಹಾಂ, ನಮ್ಮ ತೇಕ ಇರ್ತಾನೆ ರೀ ಹುಡುಗ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.